ದೇವ್ರು ಒಬ್ಬ, ನಾಮ ಹಲವಾರು ಬಂದಾವ ತಾವ ಹೇಳ್ತಾನ.
ಹಾ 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 ಹೇಳತಾನು.
ನನಗೊಂದ್ ಜರ ಸಂಶಯ ಬರ್ತದೆಪ್ಪ ಇದ್ರೊಳಗ.
ಏನ್ ಸಂಶಯ ಬರ್ತದ?
ದೇವ್ರು ಒಬ್ಬನದಾನು, ಹಜಾರ್ ನಾಮದಾವ ಕಬಲು ಕುಡುನು.
ಹಾ ಹಾ
ದೇವ್ರು ಒಬ್ಬನಲ್ಲ ನಿನ್ನ ಲೆಕ್ಕಲೆ ನೋಡ್ರ.
ಹೌದೌದ್ರಿ.
ಹಾ, ದೇವ್ರು ಒಬ್ಬನದಾನು, ಅವಂಗ ಹಜಾರ್ ನಾಮ ಬಂದವನು ಲೆಕ್ಕನಿಂದ.
ಹಾ ಹಾ
ತಮ್ಮ, ದೇವ್ರ ಜರ್ಕರ್ ಒಬ್ಬನ ಇದ್ದಂದ್ರ
ಏನಾಗ್ತದ?
ಮತ್ತ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹಚ್ಚಂಗಿಲ್ಲ ದೇವ್ರಿಗೆ, ಹಿಂದೂ ಧರ್ಮದಾಗ ಯಾಕೆ ಕುಂಕುಮ ಹಚ್ತಾರು?
ಹಾ ಬೇಕಲ್ಲ.
ದೇ ದೇವ್ರು ಒಬ್ಬನದಾನಿಲ್ಲಿವ, ಮ ಎಲ್ಲಾ ದೇವ್ರಿಗೆ ಒಂದ ಥರ ನಡ್ಕೋಬೇಕಾಗಿತ್ತಲ್ಲ.
ಹೌದೌದ್ರಿ. ಏನ್ ನಡಿಬೇಕಲ್ಲ?
ಮ ಈ ದೇವ್ರಿಗೆ ಯಾಕೆ ಗಲೀಪ್ ಐತಿ, ಈ ದೇವ್ರಿಗೆ ಯಾಕೆ ಜೆಂಡಾದ ನಿಶಾನೆ ಐತಿ?
ಹ್ಞೂ ಯಾಕ?
ಯಾಕ, ಎದ್ರ ಸಂಬಂಧ
ಹಾ ಅಲ್ಲಿ ಹಚ್ಚಬೇಕಲ್ಲ ಕುಂಕುಮ.
ಅಲ್ಲಿ ಕುಂಕುಮ ಹಚ್ಬೇಕಾಗಿತ್ತ? ದೇವ್ರೊಳಗ ಯಾಕೆ ಫರಕ್ ಮಾಡಿಟ್ಟಾರ ನಿನ್ನ ಕೇಳಕ್ ಹತ್ತೇನೆ.
ಹಾ ಹಾ
ದೇವ್ರೆಲ್ಲ ಒಂದ ಇತ್ತಂದ್ರ ಇದಕ್ಕೆ ಯಾಕೆ ಕುಂಕುಮ ಇಲ್ಲ, ಇದಕ್ಕೆ ಯಾಕೆ ಕುಂಕುಮ ಐತಿ?
ಹ್ಞೂ ಯಾಕ?
ಇದನ್ನ ಯಾಕೆ ಪೂಜೆ ಮಾ ಹಿಂಗ ಮಾಡ್ತಾರ, ಇದನ್ನ ಯಾಕೆ ಪೂಜೆ ಹಿಂಗ ಮಾಡ್ತಾರ, ಇದಕ್ಕೆ ಯಾಕೆ ಇಂಥ ಮಂತ್ರ ನುಡಿತಾರ, ಇದಕ್ಕೆ ನಸಿಕಿನಾಗೆ ದಜಾ ಕೊಡ್ತಾರ, ಈ ದೇವ್ರಿಗೆ ಯಾಕೆ ಗಂಟಿ ತಗೊಂಡು ಬಡಿತಾರು, ಈ ಧರ್ಮದವಾಗ ಯಾಕೆ ಗಂಟಿ ಇಲ್ಲ?
ಹೌದೌದ್ರಿ. ಹಾ ಇಲ್ಲಿ ಯಾಕೆ ಗಂಟಿಲ್ಲ?
ದೇವ್ರು ಒಬ್ಬ ಅದನ್ಲ ನಿನ್ನ ಲೆಕ್ಕಲೆ ದೇವ್ರ ಬೆಳೆಸ್ಲಕ್ ಬಂದೀನಿ, ಪಕ್ಕ ಬಿಡಿಸೇಳು.
ಹಾ ಹಾ ದೇವ್ರು ಒಬ್ಬನ,
ದೇವ್ರು ಒಬ್ಬ, ನಾಮ ಹಲವದವಂತಿ. ಈ ದೇವ್ರಿಗೆ ಯಾಕೆ ಗಂಟಿ, ಈ ದೇವ್ರಿಗೆ ಯಾಕೆ ಗಂಟಿ ಬಾರ್ಸಂಗಿಲ್ಲ?
ಹಾ ಯಾಕಿಲ್ಲ ಅಲ್ಲಿ ಗಂಟಿ?
ಇವಂಗ ಯಾಕೆ ಕುಂಕುಮ ಇಲ್ಲ, ಇವಂಗ ಯಾಕೆ ಕುಂಕುಮದ?
ಹಾ ಹಾ
ಯಾ ನಿನ್ನ ಭಕ್ತಿ ಪರಕ್ ಆಗೈತ್ಯೋ, ಯಾನ ದೇವ್ರ ನೀನ ಪಾಲ ಹರಿದಂಚ್ಕೊಂಡಿಯೋ, ಯಾ ನಿನಗೊಬ್ಬಗ ಹಂಗ ಮಾಡತ್ ಹೇಳ್ಯಾನೋ?
ಹಾ ಬೇಕಲ್ಲ. ಹಾ ಹಾ ಬೇಕಲ್ಲ.
ಏನ ಕಾರಣಕ್ಕ ದೇವ್ರ ಏನ್ ನಿನ್ನ ಭಕ್ತಿ ಪರಕ್ ಆಗೈತ್ಯೋ, ಯಾ ನೀನ ಪರಕ್ ಆಗ್ಯದ್ಯೋ?
ಏನ ಪರಮಾತ್ಮನ ಬ್ಯಾರೆ ಏನತಾನ?
ಏ ಒಟ್ಟ ಅವ ಇಲ್ಲ ಅಂದೆ ಕುರಾಣದ ಒಳಗ, ಎಲ್ಲ ಅಪ್ಪನಿಂದ ಆಗೈತಿ ಅಂದಿ ನೀನು ಮಂದ್ಯಾಗ.
ಆವಾಗ
ತಮ್ಮ ಕಬೀರದಾಸ್ರ ಒಂದ ಮಾತ ಹೇಳ್ಯಾರ ಜಗದಾಗ.
ಆವಾಗ
ಏ ಮಾಕಿ ಕದಮಕ್ಕೆ ನೀಚೆ ಜನ್ನ ತಂತ ಆಗ ಹೇಳಿದ. ಏ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ, ಮತ್ತ ಅವ್ವನ ಕೆಳಗ ಸ್ವರ್ಗ ಇದ್ದಂಗ ಆತೋ ಜಗದಾಗ. ತಮ್ಮ ಕಬೀರದಾಸರು ಒಂದು ಮಾತು ಹೇಳ್ಯಾರು,
ಏನಾತ್ರಿ? ಏನಂತ ಹೇಳ್ತಾರ ಕಬೀರ್ ದಾಸರ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದ್ ಹೌದು.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳಿ ಇಟ್ಟಾರ ಅವ್ರ ಹೆಸರ.
ಹಾ ಇಟ್ಟಾರ್ಲ.
ತಾಯಿ ಪಾದ ಕೆಳಗೈತಿ ಅಂದಾರ ಅವ್ರ, ಬಾಪಕಿ ಪಾವ್ಕಿ ನೀಚೆ ತಂದಿಲ್ಲ.
ಎಲ್ಲಿಲ್ಲ
ನಿಮ್ಮ ಅಪ್ಪನ ಪಾದ ತೆಳಗೈತಿ ಅಂತ ಅಂದಾರೇನ?
ಇಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದ್ರ ನೀವು ಮೂರು ಮಂದಿ ಯಾರು ತೆಳಗ ಬಂದ್ರಿ?
ಯಾರ್ ತಡಕ್ ಬಂದ್ರಿ ಇವ್ರು ಮೂರು ಮಂದಿ?
ಮೇರಾ ಅಮ್ಮಾಕಿ ಪಾವ್ಕಿ ನೀಚೆ ನೀವು ಮೂರು ಮಂದಿ.
ಹಾ ಹಾ ಮತ್ತಿಲ್ಲೇ.
ನಿಮ್ಮ ಅಪ್ಪನ ಪಾದ ತೆಳಗ ನಾ ಇಲ್ಲ, ನನ್ನ ಪಾದ ತೆಳಗ ನೀ.
ಹೌದ್ ಹೌದ್ರಿ.
ಜನ್ನತ್ ಅಂದ್ರ ಒಂದು ತಾಯಿ ಸ್ವರೂಪದ ತಮ್ಮ.
ಹಾ ಐತೆ ಐತ್ರಲ್ಲ.
ಆ ಹಂಗ ನೀ ಹೆಂಗ ಒಂದ ಜನ್ನತ್ ಅಂದ್ರನ ತಾಯಿ ಸ್ವರ್ಗದ ಬಾಗಿಲನ ನಿಮ್ಮ ಅಪ್ಪ ಆಗ್ಬೇಕಾಗ್ಯದ.
ಹಾ ಹಾ ಹೆಂಗ? ಹೌದೌದ್ರಿ. ಹೌದ್ ಹೌದ.
ಇದನ್ನ ಬಿಟ್ರ ನೀ ಎಟ್ಟು ಮಾಡ್ರು ಮತ್ತ ನನ್ನಲ್ಲೇ.
ಹಾ ಮತ್ತೆ ಇಲ್ಲಿ
ಇದನ್ನ ಬಿಟ್ರ ನಿನಗ ಕಡಿಯಾಕ ಕೆಲಸ ಇಲ್ಲ.
ಎಲ್ಲಿಲ್ಲ.
ಮತ್ತ ತಮ್ಮ ಇದನ್ನೆಲ್ಲ ಬಿಟ್ಟನ್ರಿ ಆ ಜೋಕುಮಾರ್ನ ಸುದ್ದಿ ಹೇಳತ್ತೆ ನೋಡ್ರಿ, ಕಣದಾಳ ಜೋಕುಮಾರ.
ಹೆಂಗ್ರಿ? ಹಾ ಏನ್ ಹೇಳತಾನು?
ಅವ ಬೆಂಡಿ ಹೊಲದಾಗ ಹೋಗಿ ಬಿದ್ದತ್ತ, ಅವ ಬೆಂಡಿ ಹೊಲದಾಗ ಹೋದ ಜಿಗದತ್ತ.
ಹಾ ನೀವು ಬೆಂಡಿಕಾಯಿ ತಿನ್ಲಿಲ್ಲತ್ತ.
ಏ ಇವೆಲ್ಲ ಬಿಟ್ಟು ಬಿಡು, ಜಾಲಿಕಾಯಿ ಬಿಡಿತಿದತ್ರಿ. ಮಾವಂದ್ ಗಜ ಜಾಲಿಕಾಯಿ ಬಡ್ದಾನಂತ, ಮತ್ತೆ ಇವಂಗೊಂದು ಗಜ ಬಡಿಯತ್ ಹೇಳ್ರಿ ಬೇನಕಾಯಿ ಇಲ್ಲಿ.
ಹಂಗ್ಯಾಗ?
ತಮ್ಮ ಅವನು ಬಾರದ ನಿತ್ತತ್ರಿ, ಸೊಂಟಕ್ಕೆ ಸುತ್ತಿದ್ದತ್ತ, ಜಾಲಿಕಾಯಿ ಬಡಿತಿದ್ದತ್ತ ಇವ ಹೇಳ್ಯಾನ.
ಹಾ ಹ್ಞೂ ಹೇಳಾನು.
ಮಾ ಅವನ ವಂಶದವನದಿಲ್ಲ ನೀನು ಬಿ.
ಹಾ ಹಾ
ಮಾವಟ ಜಾಲಿಕಾಯಿ ಬಡ್ದಾನು, ನೀ ಅಟಿಲಿ ಬೇನಿಗೆ ಬೇನಕಾಯಿ ಬಡ್ದು ತೋರ್ಸ ನೋಡು ಆಗ್ತತೇನ.
ಹೊಡಿ ನೋಡುನು.
ಅದರ ದಗದ ಬ್ಯಾರೆ ಐತಿ, ಅವ್ನು ಹುಟ್ಟಿದ ತಳನ ಬ್ಯಾರೆ ಐತಿ. ಅದು ಜೋಕುಮಾರ್ ಹುಟ್ಟಬೇಕಾದ್ರ ಒಂದು ಹುಟ್ಟಿದನ ಒಂದು ಬ್ಯಾರೆ ಯಾಕಲೆ ಯಾಕಲೆ ಹುಟ್ಟ್ಯಾನೋ.
ಹಾ ಹಾ ಹೌದೌದ್ರಿ.
ಎಲ್ಲ ನನ್ನಿಂದ ಆಗೈತೇನ, ದೇವ್ರ ಭಾಳ ದೊಡ್ಡವ.
ಹಾ ಹಾ ದೇವ್ರು ಬಾಳ ದೊಡ್ಡ ಮತ್ತೆ ಹೇಳತ್ತಾನ.
ನಡಿಲಿ ದೇವ್ರ ಬದಲು ಅದಕ್ಕೆ ನಮ್ಮ ಅಂದೇವಾಡಿ ಗೈಬಿ ಸಾಬ್ರ ಏನು ಕೇಳ್ತಾರೋ, ಇವು ಎಷ್ಟು ಅವ ಕೇಳಿದ್ದಲ್ಲ ಅಟ್ಟು ಎಲ್ಲ ಬಿಚ್ಚಿ ಕೊಟ್ಟದಿವ.
ಏನ್ ಕೇಳ್ತಾರ್ರಿ? ಹಾ ಹಾ
ಈಗ ಪ್ರಶ್ನೆದ ಗಂಟ ನಿನ್ನ ತಲೆ ಮ್ಯಾಗ ಇಡ್ತೀವಿ, ಬಾ ಮುಂದಿನ ಸಂಧಿಗೆ ಬಿಡುಗಡೆ ಮಾಡ್ಕೋತ ಬಾ.
ಹಾ ಹಾ
ದೈವೇ ದೇವರಂತ ಬಾಯಿ ಮಾಡತೆ, ಏ ಎಲ್ಲೇ ಅದನು ನಿನ್ನ ದೇವರ, ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ, ಅಜ್ಜನ ಹೆಸರ ಮೂತ್ಯನ ಹೆಸರ ಮೊಮ್ಮಗನ ಹೆಸರ.
ತಾಯಿ ತಂದೆ ಹೆಸರ ಜನ ಹೆಸರ ಹೆಸರ ಮೊಮ್ಮಗನ ಹೆಸರ.
ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ, ಅಜ್ಜನ ಹೆಸರ ಮೂತ್ಯನ ಹೆಸರ ಮೊಮ್ಮಗನ ಹೆಸರ.
ಹೆಸರ ಜನ ಹೆಸರ ಹೆಸರ ಮೊಮ್ಮಗನ ಹೆಸರ.
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ ಹಿಡದ.
ಮಾಡ್ರಿ ಒಮ್ಮೆ ಕೆಲಸ ಹಿಂಗ ಗಂಡಾಳದಿರಿ ಮೂರು ಮಂದಿ.
ಏ ಮಾಡ್ತಾರಲ್ಲ ಅವರು, ಹೆಂಗ ಮಾಡ್ಲತ್ತಾರು?
ಅವರು ಮಾಡ್ಲತ್ತಾರಲ್ಲ, ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸಿದಂಗ ಬಿಟ್ಟು ಬಿಡದನ ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ದಗದ.
ಹಾ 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 ಹಾ
ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪ ಆದ್ರ ಜಾಗದ ಮ್ಯಾಗ ಬ್ರೇಕ್ ಹೊಡೆದಂಗ ಆಗಿರ್ಬೇಕು ಗಾಡಿ.
ಹೌದ್ ಹೌದ್ರಿ.
ಇವ್ರು ಬ್ರೇಕ್ ಇವ್ರು ಬೇರೆ ರೀ.
ಇವ್ರು ಗಾಡಿ ಹೆಂಗ?
ಇವರು ರೀ ತಮ್ಮ ಇಲ್ಲಿ ಬ್ರೇಕ್ ಹಚ್ಚಿರ ಹೋಗಿ ಬಾಗೇವಾಡಿ ಬಾಗೇವಾಡಿ ಊರಾಗ ನಿಂದಿರ್ತದ್ರಿ ಗಾಡಿ.
ಹಾ ಹೋ ಹೋ ಇವ್ರ ಗಾಡಿ.
ಹಂಗ ಹೋಗುದ್ರಿ ಅದು ಗೊಳ್ಳಂಗ ಗೊಚ್ಚಂಗ ಹಂಗ.
ಹಾ ಹಾ
ಅದಕ್ಕೆ ಏನೇನ ತಳ ಇಲ್ಲ ಏನ ಬುಡ ಇಲ್ಲ.
ಎಲ್ಲಿಲ್ಲ
ಅದಕ್ಕೆ ಕೇಳ್ತಾರ ಕವಿಗಳ,
ಏನ್ ಕೇಳತ್ತಾರು?
ದೇವ್ರ ದೇವ್ರ ಅಂತ ದೆವ್ವ ಬಡದೈತೇನೋ.
ಹಾ ಹಾ ದೈವ ದೇವರತ್ತ ಬಾಯಿ ಮಾಡತ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹೌದು, ಹತ್
ಯಾವ ಬಾಡ್ಯನ ಮಗ ಹರದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಪಕ್ಕ ಅವನ ತಾಯಿ ತಂದೆ ಹೆಸರು ಹೇಳೋದು ನೇಗತಿತ್ತು ಬಂದ ಮುಂದಿನ ಸಂದಿಗೆ ಡಪ್ ಹಿಡಿ ಇರ್ಲಿಕ್ಕ ಸುಮ್ಮ ನಡಿ.
ಹೌದೌದು. ಹಾ ನಿಮ್ಮ ಅಪ್ಪನ ಜಾತ್ರೆ ಇರ್ಲಿ, ಯಾವ ಜಾತ್ರೆ ಇರ್ಲಿ.
ನಿಮ್ಮ ಅಪ್ಪನ ಜಾತ್ರೆಯಾಗ ನಿಮ್ಮ ಅಪ್ಪನ ಸುದ್ದಿನ ಕೇಳತ್ತೆ ನಿನಗ.
ಹಾ
ಮೈನಾಟ ಪಕ್ಕ ಬಿರಿಸಿಗಿಟ್ಟಿಲ್ಲ ನಿನಗೇನ ಪದಗಳು.
ಹೌದೌದ್ರಿ.
ನಾಜರ್ಕರ್ ಪದ ಎಲ್ರಿ ಅಟ್ ಬಿರಿಸಿಗೆ ತೊಗೊಂಡ್ರನ ಇದಕ್ಕೆ ಜಾಗ ಸಿಗಂಗಿಲ್ಲ ನಿನಗೆ ಇಂಗ್ಲೀಶ್ವರ ಊರಾಗ ಮೂರು ಮಂದಿಗೆ.
ಏನಾಗ್ತದ?
ಸುಮ್ಮಪ್ಪ ಇರ್ಲಿ.
ಹಾ
ದೇವ್ರ ದೇವ್ರ ಅಂತ ದೆವ್ವ ಬಡದತೆ,
ದೇವ ಮಾಡತೇನೋ
ಏ ದೇವರ ಇರುವುದು ಯಾವೂರ, ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತಾರ ಎದರ ತಂತಾರ.
ಏ ದೇವರ ಊರಿಗೆ ಮಾತಾನೆ ಮಾವರಿಗೆ ಅಂತಾರ ಜಾಂತಾರ ತಂತಾರ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಏಳ, ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತ ಗೊತ್ತ ಹತ್ತಾರ ಮನೆಗೆ.
ಸಾತಾರ ಆತಾರ
ನಿನ್ನ ದೇವರಿದ್ದಾರ ಎಲ್ಲಿ,
ಅದರ ತೋರೆ
ನಿನ್ನ ಕಲಿಸಿದ ಗುರುವಿನ ಕರಸು, ನಿನ್ನ ದೇವರ ತೋರ್ಸುತ್ತಾನವ. ಈ ಪ್ರಶ್ನೆ ತಿಳಿದದೇನ ಕನಸು.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ
ಮಳ ಹುಡುಗ ನೀನು ಸೋಳ ದೇವರ ಮಳ ಹುಡುಗ ನೀನು ದೇವರ ಮಳ ಹುಡುಗ ನೀನು ಕಣದಾಳ ಹುಡುಗ ನೀನು.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀ ಕಣದಾಳದ. ಹೌದು ಹುಲಿ ಟೇಸದ ರೊಕ್ಕ ನಮ್ಗ ಕೊಟ್ಟು ಹೋಗುದು ಬಂದಿತ್ತಪ್ಪು.
ಹಾ
ಅದಕ್ಕೆ ತಮ್ಮ
ಏನಾಗ್ತದ?
ದೇವ್ರ ದೇವ್ರಂತ ದೆವ್ವ ಬಡದತೇನೋ, ದೇವರಿರುವುದು ಯಾವ ಊರ?
ಹೌದು ಹೌದು.
ನಿನ್ನ ಕಣದಾಳ ಊರಿಗೆ ಮತ್ತ ದೇವ್ರಿರೋ ಊರಿಗೆ ಎಟ್ಟೈತಿ ಅಂತರ ಆತ ಕೇಳ್ತಾರ.
ಹಾ ಕೇಳತ್ತಾರು.
ಮತ್ತ ಒಂದು ಮಾತು ಹೇಳ್ರಿ ನಮ್ಮ ಕಣದಾಳದವರು, ದೇ ಅಂದ್ರ ದೇಹ ರಹಿತ, ವರುಣ ರಹಿತ,
ಏನಾಗ್ತದ? ಹಾ ಏನತ್ತ? ಹಾ ವ ಅಂದ್ರ ರು ಅಂದ್ರ ರೂಪರಹಿತ.
ನಾಮಿಲ್ಲ ರೂಪಿಲ್ಲ ಕಣ್ಣಿಗೆ ಕಾಣಂಗಿಲ್ಲ, ಏಕ ಅಲ್ಲಂದಿಂದ ಎಲ್ಲ ಲೋಕ ಆಗೈತತ್ರಿ.
ಹಾ ಹೇಳ್ಯಾನು.
ದೇವ್ರು ಒಬ್ಬ, ನಾಮ ಹಲವಾರು ಬಂದಾವ ತಾವ ಹೇಳ್ತಾನ.
ಹಾ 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 ಹೇಳತ್ತಾನು.
ನನಗೊಂದ್ ಜರ ಸಂಶಯ ಬರ್ತದೆಪ್ಪ ಇದ್ರೊಳಗ.
ಏನ್ ಸಂಶಯ ಬರ್ತದ?
ದೇವ್ರು ಒಬ್ಬನದಾನು ಹಜಾರ್ ನಾಮದಾವ ಕಬಲು ಕುಡುನು.
ಹಾ ಹಾ
ದೇವ್ರು ಒಬ್ಬನಲ್ಲ ನಿನ್ನ ಲೆಕ್ಕಲೆ ನೋಡ್ರ.
ಹೌದೌದ್ರಿ.
ಹಾ ದೇವ್ರು ಒಬ್ಬನದಾನು, ಅವಂಗ ಹಜಾರ್ ನಾಮ ಬಂದವನು ಲೆಕ್ಕನಿಂದ.
ಹಾ ಹಾ
ತಮ್ಮ ದೇವ್ರ ಜರ್ಕರ್ ಒಬ್ಬನ ಇದ್ದಂದ್ರ
ಏನಾಗ್ತದ?
ಮತ್ತ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹಚ್ಚಂಗಿಲ್ಲ ದೇವ್ರಿಗೆ, ಹಿಂದೂ ಧರ್ಮದಾಗ ಯಾಕೆ ಕುಂಕುಮ ಹಚ್ತಾರು?
ಹಾ ಬೇಕಲ್ಲ.
ದೇ ದೇವ್ರು ಒಬ್ಬನದಾನಿಲ್ಲಿವ, ಮ ಎಲ್ಲ ದೇವ್ರಿಗೆ ಒಂದ ಥರ ನಡ್ಕೋಬೇಕಾಗಿತ್ಲ.
ಹೌದೌದ್ರಿ. ಏನ್ ನಡಿಬೇಕಲ್ಲ?
ಮ ಈ ದೇವ್ರಿಗೆ ಯಾಕೆ ಗಲೀಪ್ ಐತಿ, ಈ ದೇವ್ರಿಗೆ ಯಾಕೆ ಜೆಂಡಾದ ನಿಶಾನೆ ಐತಿ, ಯಾಕ ಎದ್ರ ಸಂಬಂಧ
ಹ್ಞೂ ಯಾಕ? ಹಾ ಅಲ್ಲಿ ಹಚ್ಚಬೇಕಲ್ಲ ಕುಂಕುಮ.
ಅಲ್ಲಿ ಕುಂಕುಮ ಹಚ್ಬೇಕಾಗಿತ್ತ? ದೇವ್ರೊಳಗ ಯಾಕೆ ಫರಕ್ ಮಾಡಿಟ್ಟಾರ ನಿನ್ನ ಕೇಳಕ್ ಹತ್ತೇನೆ.
ಹಾ ಹಾ
ದೇವ್ರೆಲ್ಲ ಒಂದ ಇತ್ತಂದ್ರ ಇದಕ್ಕೆ ಯಾಕೆ ಕುಂಕುಮ ಇಲ್ಲ, ಇದಕ್ಕೆ ಯಾಕೆ ಕುಂಕುಮ ಐತಿ?
ಹ್ಞೂ ಯಾಕ?
ಇದನ್ನ ಯಾಕೆ ಪೂಜೆ ಮಾ ಹಿಂಗ ಮಾಡ್ತಾರ, ಇದನ್ನ ಯಾಕೆ ಪೂಜೆ ಹಿಂಗ ಮಾಡ್ತಾರ, ಇದಕ್ಕೆ ಯಾಕೆ ಇಂಥ ಮಂತ್ರ ನುಡಿತಾರ, ಇದಕ್ಕೆ ನಸಿಕಿನಾಗೆ ದಜಾ ಕೊಡ್ತಾರ, ಈ ದೇವ್ರಿಗೆ ಯಾಕೆ ಗಂಟಿ ತಗೊಂಡು ಬಡಿತಾರು, ಈ ಧರ್ಮದವಾಗ ಯಾಕೆ ಗಂಟಿ ಇಲ್ಲ?
ಹೌದೌದ್ರಿ. ಹಾ ಇಲ್ಲಿ ಯಾಕೆ ಗಂಟಿಲ್ಲ?
ದೇವ್ರು ಒಬ್ಬದನ್ಲ ನಿನ್ನ ಲೆಕ್ಕಲೆ ದೇವ್ರ ಬೆಳೆಸ್ಲಕ್ ಬಂದೀನಿ.
ಏ ಬಂದಾನು.
ನಿಮ್ಮ ಅಪ್ಪನ ಜಾತ್ರೆಯಾಗ ನಿನ್ನ ನಿನ್ನ ಗಪ್ಪ ಮಾಡಿನ ಪಕ್ಕ ಪಕ್ಕ ಬಿಡಿಸೇಳು.
ಹಾ ಹಾ ದೇವ್ರು ಒಬ್ಬನ.
ದೇವ್ರು ಒಬ್ಬ, ನಾಮ ಹಲವದಂತಿ. ಈ ದೇವ್ರಿಗೆ ಯಾಕೆ ಗಂಟಿ, ಈ ದೇವ್ರಿಗೆ ಯಾಕೆ ಗಂಟಿ ಬಾರ್ಸಂಗಿಲ್ಲ?
ಹಾ ಯಾಕಿಲ್ಲ ಅಲ್ಲಿ ಗಂಟಿ?
ಇವಂಗ ಯಾಕೆ ಕುಂಕುಮ ಇಲ್ಲ, ಇವಂಗ ಯಾಕೆ ಕುಂಕುಮದ?
ಹಾ ಹಾ
ಯಾ ನಿನ್ನ ಭಕ್ತಿ ಪರಕ್ ಆಗೈತ್ಯೋ, ಯಾನ ದೇವ್ರ ನೀನ ಪಾಲ ಹರಿದಂಚ್ಕೊಂಡಿಯೋ, ಯಾ ನಿನಗೊಬ್ಬಗ ಹಂಗೆ ಮಾಡತ್ ಹೇಳ್ಯಾನೋ?
ಹಾ ಬೇಕಲ್ಲ. ಹಾ ಹಾ ಬೇಕಲ್ಲ.
ಏನ ಕಾರಣಕ್ಕ ದೇವ್ರ ಏನ್ ನಿನ್ನ ಭಕ್ತಿ ಪರಕ್ ಆಗೈತ್ಯೋ, ಯಾ ನೀನ ಪರಕ್ ಆಗ್ಯದ್ಯೋ?
ಏನ ಪರಮಾತ್ಮನ ಬ್ಯಾರೇನೋ ಏನ ಅಲ್ಲನ ಬ್ಯಾರೇನೋ?
ಇದನ್ನ ಹೇಳು.
ಹಾ ಹಾ
ಪರಮಾತ್ಮ ಬ್ಯಾರೇನೋ ಏನ ಅಲ್ಲ ಬ್ಯಾರೇನೋ?
ಹಾ ಬೇಕಲ್ಲ.
ಯಾಕಂದ್ರ ಜಗ ಹೇಳ್ತತಿ ಏಕಲ್ಲದಿಂದ ಲೋಕ, ನೀನು ಅದನ್ನ ಒದರ್ಲತ್ತಿದಿ.
ಹ್ಞೂ ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ.
ಏಕಲ್ಲ ಹಜಾರ್ ನಾವು ಒಬ್ಬನೇ ಶಂಕರ, ಎಲ್ಲ ಶಂಕರದಿಂದ ಹುಟ್ಟೈತಿ ಅಂದಿ.
ಹಾ ಹಾ
ಮತ್ತ ಜರ ಒಳಗ ಯಾಕಂದ್ರ ನೋಡಪ್ಪ, ಶಾನೆ ಅದಿ, ಹರದೇಶಿ ಅದಿ, ನಾವು ಬನಿ ಒಟ್ಕೋತ ಹೋಗೋದೈತಿ, ನೀವು ಬನಿ ಹಿರ್ಕೋತ ಬರೋದೈತಿ.
ಹೆಂಗ ಶಾನೆ ಅದಾನ. ಹಾ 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 ಹೌದೌದ್ರಿ.
ಹಾ, ನಾವು ಕೇಳತ್ತಿದೀವಿ ಬಂದ ಮುಂದಿನ ಸಂದಿಗೆ ಯಾಕೆ ಅದಕ್ಕೆ ಯಾಕೆ ಹಿಂಗ ಮಾಡ್ರಿ, ಇದಕ್ಕೆ ಯಾಕೆ ಹಿಂಗ ಮಾಡ್ರಿ,
ಹಾ, ಭೇದ ಯಾಕೆ ಮಾಡ್ಯಾರಿ
ಬೇದ ಯಾಕೆ ಮಾಡಿರಿ ದೇವ್ರೊಳಗೆ ಬಂದ್ರ ಲಕ್ಷ್ಮಣ ಹೇಳುದು ಬರ್ದಿದ್ರ ನನಗೇನು ಆಗಂಗಿಲ್ಲ ಹಿಂದಕ್ಕೆ ಸರಿ.
ಹೇಳುದು ಹಾ ಹಾ
ಆದ್ರ ಮುಂದೆ ನೋಡುನು ನೀ ಬಾಯಪ್ಪ.
ಹೌದೌದ್ರಿ.
ದೇವ್ರ ಕೊಟ್ಟಾಗ ಎಲ್ಲ ನಡಿತೈತಿ ಜಗತ್ತ.
ಹಾ ಹೇಳತಾನ.
ಅಲ್ಲೋ ದೇವ್ರ ಕೊಟ್ಟಾಗ ಜಗ ನಡಿತೈತಿ ನೀ ಹೇಳ್ತೀಯ.
ಹಾ ಹಾ
ಮತ್ ದೇವ್ರ ದೇವ್ರ ಅನ್ಕೋತ ಕಣದಾಳ ಊರಾಗ ಕುಂಡ್ರಬೇಕು, ಇಂಗ್ಲೀಷ್ವರ್ದನ್ ರೊಕ್ಕ ಬರ್ತಿತ್ತು ನಮ್ಮ ಮನೆಗೆ ನೋಡ್ತಿದ್ನಿ.
ಹಂಗೆ ಹಂಗ.
ಕೈ ಕೆಸರ ಆದರೆ ಬಾಯಿ ಮೊಸರು, ಛತ್ಯಾನ ದುಡಿ ಚಂಜಿಕ ಪಗಾರ ಕೈಯಾಗ ಹಿಡಿ.
ಹೌದೌದ್ರಿ. ಹಾ ಹಾ
ಮ ನಾವು ದುಡ್ದು ನಾವು ತಿನ್ಬೇಕಾದ್ರೆ ಎಲ್ಲೈತಿ ಅದು ದೇವ್ರು?
ಏಕಲ
ಇಲ್ಲಿ ಬೆಳತನ ಹಾಡ್ಕೆ ಮಾಡಿದೆವು, ಹೊತ್ತು ಹೊಣ್ಲಾಕ ನಮ್ಮ ಪಗಾರ ಕೊಡ್ರಿಪ್ಪ ಅಂತ ಕೇಳಾಕ ನಾವು ಮಾಲಕರಾದೀವು.
ಮಾಲಕ್ರ.
ಯಾಕ ಡ್ಯೂಟಿ ಮಾಡಿದೆವು?
ಹೌದೌದ್ರಿ.
ಮ ನಾವು ದುಡ್ದು ನಾವು ಊಟ ಮಾಡ್ಬೇಕಾದ್ರೆ ನಿನ್ನ ದೇವ್ರು ಇದ್ರಾಗ ಏನು ಮಾಡ್ಲಾಕ್ತೈತಿ?
ಇಲ್ಯಾನ್ ಮಾಲತ ದೇವ್ರ
ಕೂತೈತಿ ತೆಳಗ ಚೆಂಡಾಕಿ ಮನ್ಯಾಗ ಮುತ್ಯ ಸತ್ತಂಗ.
ಹಾ
ನಾವೇ ದುಡಿಯೋದು ನಾವೇ ಊಟ ಮಾಡುವ,
ಊಟ ಮಾಡುವಾಗ
ಏ ನಿಮ್ಮ ದೇವರ ಪಾಲ ಎಲ್ಲೈತಿ?
ನಿಮ್ಮ ದೇವರ ಆ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವೋ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳಕೋತಿ.
ಸುಖ ಸುಖ ನಾವೇ ನೋಡದೇವ ಎಲ್ಲೈತೆ ಮೋದೆ ಕೂತ ಕೇಳಕೋತೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವೋ, ನಿಮ್ಮ ಎಲ್ಲೈತಿ ಮೋತಿ ಕೇಳಕೋತಿ.
ಸುಖ ನಾವೇ ನೋಡತೇವ ನಿಮ್ಮ ಐತೆ ಮೋತೆ ಕೂತ ಕೇಳಕೋತೆ.
ನೀನೇ ದೇವರಂತ ಯಾರ ಅರಿತಾರ?
ಯಾವ ಹರಿತನ ಹೇಳೋ ದೇವರ ಯಾವ ಹರಿತಾರ ಯಾವ ಹರಿತಾರ ಹೇಳೋ
ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ? ನೀನೇ ದೇವರಂತ ಯಾರ?
ಯಾವ ಹರಿತಾರ
ಏ ದೇವರನ್ನು ಮಾತ ಬ್ಯಾರೇ ಐತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ
ರಾತ್ರಿ ಹಗಲ ಹಗಲ ಏನ ಉಣತಾತೆ ಹ್ಯಾಂಗ ತಿರುಗತಾತೆ.
ನಡಿತೈತಿ ಏನ ಉಣತತಿ ಹ್ಯಾಂಗ? ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ ಏನ ಉಣತತಿ ಹ್ಯಾಂಗ?
ದೇವೇನ ಕಾರ್ಖಾನೆ ರಾತ್ರಿ ಹಗಲ ಹ್ಯಾಂಗ ನಡತಾತೆ ಉಣತಾತೆ ತಿರುಗತಾತೆ.
ನಿನ್ನ ದೇವರಿದ್ದಾರ ಇರಬೇಕು ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದು ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಇದ್ರ ಉತ್ತರ ಕೊಡು ಕೆಳಗೇಡಿ ತಿರಕ ಸೋಟ್ಯಾಗ. ಏ ನನಗ ಕೂನ ಇಲ್ಲೋ ನಿನ್ನ ದೇವರ ನನಗ ಕೂನ
ನಿಮ್ಮ ದೇವರ ನನಗ ಕೋಣ ಇಲ್ಲ, ನಿಮ್ಮ ದೇವರ ಕೋಣ ಇಲ್ಲ, ನಿಮ್ಮ ದೇವರ ತಮ್ಮ ನಿಮ್ಮ ದೇವರ.
ನನಗ ಕೂನ ಇಲ್ಲೋ ನಿನ್ನ ದೇವರ ತಮ್ಮ ನಿನ್ನ ದೇವ. ನೀ ನುಡಿಸುದು ಇದ ಡಪ್ಪ, ನಾವು ನುಡಿಸುದು ಇದ ಡಪ್ಪ.
ಹಾ ಹೌದು ಹೌದು.
ಖರೆ ನಾದ್ ಹೆಂಗ ಚೇಂಜ್ ಆಗ್ತತಿ ನೋಡಿ ಯಾರ ಕೈಯಾಗ ಬಂದ ಬಳಕ.
ಹಾ ಹಾ ಬೇಕಲ್ಲ.
ಇದು ನಿಂದ ಡಪ್ಪ ಖರೆ ನಾದ್ ನನ್ನ ಕೈಯಾಗ ಹೆಂಗ ನುಡಿಲ ಆಯ್ತು ನೋಡಿ ಲಕ್ಷ್ಮಣ.
ಅದೇ ಡಪ್ಪ ಏನ ಗಂಡನ?
ಏ ಇಲ್ಲ, ಮಾತು ಎದಕ್ಕೆ ಹೇಳತ್ತೀನಿ ಗೊತ್ತತ್ತೇನ?
ಹ್ಞೂ ಹಾ ಎದಕ್ಕ?
ಡಪ್ಪ ನುಡಿಸವ್ರ ತ್ಯಾಕೈತಿ ಒಳಗ್ ಕೈಯಾಗ ಹೆಂಗ ಏನು ಮಾಡ್ರಿ ಏನಾಗ್ತತಿ ಅನ್ನೋದು.
ಹಾ ಹಾ ಹೆಂಗ ಮಾಡ್ಲತ್ತಾನು?
ಇವ್ರು ಮಾಡ್ಲತ್ಯಾರ್ಲೆ ಕೊಟ್ಟಟ್ಟು ಕೊಡು ಬಿಟ್ಟಟ್ಟು ಬಿಡು ನಡೀತನ ಮುಂದಕ್ಕಂದಂಗ ಕಿವ್ರು ಮಾಡೋದಾಗತ್ತಮ್ಮ.
ಹಾ ಹಾ
ಹ್ಞೂ ಮತ್ತು ಇದು ಅಲ್ಲದ ಏನು ಹೇಳೇನ್ರಿ
ಏನು ಹೇಳ್ತಾನು?
ತಮ್ಮ?
ಹಾ
ಗಣಪತಿದೊಂದು ಸುದ್ದಿ ಕೇಳಿದ್ವಿ ನಾವು.
ಹಾ ಹೆಂಗ?
ಏನು ಹೇಳ್ರವ್ರ ಆ ಮಾತಿಗೆ?
ಏನು ಹೇಳ್ತಾನು?
ಗಣಪತಿದ ನಿನ್ನ ಪಾರ್ವತಿ ಎಷ್ಟು ದಿವಸ ಜಳಕ ಬಿಟ್ಟು ಕೂತಿಳು ಮನ್ಯಾಗತ್ತು.
ಹಾ ಹಾ ಹ್ಞೂ ಎಷ್ಟು ದಿನ ಝಳಕ ಬಿಟ್ಟಿದ್ರು ಅಂತ ಕೇಳತಾನ.
ಪಾರ್ವತಿ ಅಂದ್ರ ಆದಿಶಕ್ತಿ ಪಾರ್ವತಿ ಅಂತ ನಿನಗೆಲ್ಲ ಹೇಳಿ ನಾನು ಪಾರ್ವತಿ ತಯಾರು ಮಾಡ್ಯಾಳ ಅವನ.
ಹಾ ಹಾ
ಹುಚ್ಚ ಪ್ಯಾಲಿ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಅದಾನವ.
ಹಾ ಅದಾನ್ರಲೇ.
ನೋಡ್ಬೇಕಾದ್ರ ಗಣಪತಿ ಪಾರ್ವತಿ ಪರಮಾತ್ಮನ ಲಗ್ನದೊಳಗ ಆಲ್ ಮೊದಲು ಕೂತದ ನಾವು ಲಗ್ನದೊಳಗ ಅದಾನವ.
ಹೆಂಗ? ಹಾ ಅದಾನು.
ಪಾರ್ವತಿ ಇರೋಕ್ಕಿಂತ ಮೊಟ್ಟ ಮೊದಲಿಗೆ ದ್ರಾಕ್ಷಾಯಣಿ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಅವತಾರ ಇತ್ತು ನಂದ.
ಹಾ ಹಾ ಏನಾತು?
ನೋಡು, ಕ್ರತ ತ್ರೇತ ದ್ವಾಪಾರ ಕಲಿಯುಗ ನೀ ಹೆಂಗ ಅವತಾರ ತಾಳ್ಕೋತ ಬಂದಿ ನೋಡ.
ಹಾ ಹಾ
ನಿನ್ನ ಬೆನ್ನ ಬಿಟ್ಟೇ ಇಲ್ಲ, ಆಕಿನೂ ಅವತಾರ ತಾಳ್ಕೋತ ಬಂದಾಳ.
ಏ ಅದಾಳ್ರಲೆ.
ನಿನ್ನ ಹಿಂಬಾಲ ಬೆನ್ನ ಬಿಟ್ಟಿಲ್ಲ ತಮ್ಮ.
ಹಾ ಹಾ ಹೆಂಗ?
ನನಗೊಂದು ಮಾತು ಕೇಳ್ರವ್ರು, ನಿನ್ನ ಆದಿಶಕ್ತಿ ಎಷ್ಟು ದಿವಸ ತನಕ ಜಳಕ ಬಿಟ್ಟು ಕೂತಿಳು ಇಟ್ಟು ಮೈಯಾನ ಮಣ್ಣು ಬರಬೇಕಾದ್ರೆ.
ಏನು ಕೇಳ್ಯಾನು? ಹೌದೌದು.
ನಿನಗೊಂದು ಮಾತು ಹೇಳ್ತಾನೆ ಕೇಳ್ತಮ್ಮ.
ಹೆಂಗ?
ಈಗ ಸದ್ದ ಹೆಂಗಾತತಿ, ಜರ ಬೆವ್ರು ಬಿಟ್ಟು ಮೇಲತ್ತ.
ಹಾ, ಏನಾಗ್ತದ?
ಬರೇ ಕೈ ಹೆಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿಯಟ್ಟು ಮನ ಹೊಂಡತತಿ. ಎದಕ್ಕ?
ಎದಕ್ಕ?
ಇದು ಮೂರುವರೆ ಮರ ಮೊಳ ಶರೀರ ಐತಿ ಬರೇ.
ಹೌದೌದ್ರಿ.
ಮೂರುವರೆ ಮೊಳ ಶರೀರ ಒಳಗಿಂದ ಕೈ ಹೆಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿಯಟ್ಟು ಮಣ್ಣರಿ ಸಹಜ ಹೊಂಡತತಿ ಮನುಷ್ಯನಲ್ಲಿ.
ಏ ಹೊಂಟದ?
ಇನ್ ಇದು ಮೂರುವರೆ ಮೊಳ ಐತಿ, ಇನ್ನು ಇಪ್ಪತ್ತೆಂಟು ಮೊಳ ಹಿಡ್ಕೊಂಡು ಬಾಲ ನೋಡು ಯಾವ ಲೆಕ್ಕಲೆ ಬರ್ತತಿ ಮನುಷ್ಯ.
ಹಾ, ಹೆಂಗ?
ಕ್ರತ ತ್ರೇತ ದ್ವಾಪಾರ ಸದ್ದ ನಡೆದದ ಕಲಿಯುಗ.
ಹಾ ಹಾ, ಕಲಿಯುಗ ನಡೆದದ.
ಕ್ರತಾಯುಗದಾಗ ಎಷ್ಟು ಮೊಳದಿತ್ತು ಶರೀರ?
ಎಟ್ಟು ಮಾಡದಿತ್ತು?
ಇಪ್ಪತ್ತೆಂಟು ಮೊಳ ಶರೀರ ಇತ್ತು, ಲಕ್ಷ ವರ್ಷ ಆಯುಷ್ ಇತ್ತು.
ಹಾ ಹಾ, ಇಪ್ಪತ್ತೆಂಟು ಮಾಳ ಇತ್ತು ಶರೀರ.
ಒಂದು ಲಕ್ಷ ವರ್ಷ ಆಯುಷ್ ಇತ್ತು.
ಹೌದೌದ್ರಿ.
ಇಪ್ಪತ್ತೆಂಟು ಮೊಳ ಎಲ್ಲಿ ಕ್ರತಾಕಾತು.
ಹಾ ಹಾ,
ಇನ್ನ ತ್ರೇತಾದಾಗ ಬಂದು ಹದಿನಾಲ್ಕು ಮೊಳ ಉಳಿತು.
ಹದಿನಾಲ್ಕು ಮಾಳ ಉಳೀತ.
ಲಕ್ಷದಂದ ಒಂದು ಪೂಜೆ ಹೋತು ಸ ಹತ್ತು ಏನ ತಮ್ಮ ಎಟ್ಟು ಬತ್ತು?
ಹಾ ಹಾ, ಎಷ್ಟು ಉಳಿತು? ಒಂದು ಲಕ್ಷದ ಅಂದ ಹತ್ತು ಉಳಿತು.
ಹತ್ತು ಉಳಿತು. ಹಾ, ಯಾಕಂದ್ರ ಇಪ್ಪತ್ತೆಂಟು ಮೊಳದೊಳಗಿಂದ ಅರ್ಧ ಕಮ್ಮಿಯಾಗಿ ಬಂದಿಲ್ಲಿ ತ್ರೇತಾಯುಗಕ್ಕೆ ಹದಿನೇಳು ಹದಿನಾಲ್ಕು ಮೊಳ ಶರೀರ ಆತು.
ಹಾ ಹಾ, ಯಾಕ? ಹದಿನಾಲ್ಕು ಮಾಳ ಉಳಿತಿರ್ಲ,
ಅದ ದ್ವಾಪಾರಕ್ಕೆ ಬತ್ತು ಏಳು ಮೊಳ ಶರೀರ ಆತು.
ಏಳು ಮಾಳ ಶರೀರ ಉಳಿತ.
ಕಲಿಯುಗಕ್ಕೆ ಬತ್ತು ಮೂರುವರೆ ಮೊಳ ಉಳಿತು.
ಮೂರುವರೆ ಮಾಳ ಉಳಿತು ಈಗ.
ಬರೇ ಕೈ ಹಚ್ಚಿ ತಿಕ್ಕಿದ್ರ ಮೂರುವರೆ ಮೊಳ ಶರೀರ, ಇದ್ರೊಳಗಿಂದ ಒಂದು ಶಾವಂಗಿ ಎಳಿಯಟ್ಟು ಮನ ಹೊಂಡ್ತದ.
ಹೌದೌದ್ರಿ.
ಮ ಇಪ್ಪತ್ತೆಂಟು ಮೊಳದ ಶರೀರದೊಳಗಿಂದ ಒಂದು ಅಡಿಕೆ ಮನ ಹೊಂಡಿರ್ಲಕ್ಕಿಲ್ಲ ರೀ ಮೈಯಂದ.
ಏ ಹೊಂಡಬೇಕಲ್ಲ.
ಒಮ್ಮೆ ಎಣ್ಣೆ ಹಚ್ಚಿ ಉಳ್ಯಾ ಉಳ್ಳಾಡ್ಸತ್ತೀವಿ ಇಲ್ಲಿ ಇಂಗ್ಲೀಷ್ವರ್ದಾಗ ನೀನು. ಇದು ಶರೀರ ಆಗೋದನ್ನ ಮಣ್ಣಿನಿಂದ ತಯಾರಾಗೈತಿ. ಇದು ನಿನ್ನ ಶರೀರ ಆದ್ರೂ ಮಣ್ಣಿನಿಂದ ತಯಾರಾಗೈತಮ್ಮ.
ಹೌದೌದ್ರಿ.
ಇದು ಮಣ್ಣಿನಿಂದ ತಯಾರಾಗಿರುವಂಥ ಶರೀರ ಒಳಗಿನ ಮಣ್ಣ ಹೊಂಡತತಿ ವಿನಃ ಮತ್ತೊಂದು ಚೀಸ್ ಹೊಂಡ್ಲಕ್ಕಾಗ್ತತೇನ?
ಹಾ ಹಾ, ಏನಿಲ್ಲ.
ಹಂಗ
ಹೆಂಗ?
ತಾಯಿ ಆದಿಶಕ್ತಿ ಮಾಡಿರುವ ಮತ್ತಿನ ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರ.
ಹಾ, ಹೇಳ್ತಾರಲ್ಲ.
ತ್ರಿಕಾಲ ಜ್ಞಾನಿ ಪರಮಾತ್ಮ
ಏನಾತು?
ನನ್ನ ಹೆಂಡತಿ ಒಂದು ಮನ್ಯಾಗ ಗೊಂಬೆ ತಯಾರು ಮಾಡಿಟ್ಟಾಳ, ಇದು ನನ್ನ ಮಗ ಐತಿ ಅನ್ನೋದು ಅರು ಆಗ್ಬೇಕಾಗಿತ್ತಲ್ಲ. ತ್ರಿಕಾಲ ಜ್ಞಾನಿ ಇದ್ದಿಲ್ಲ ನೀ,
ಹಾ ಹಾ, ಅರು ಆಗ್ಬೇಕಲ್ಲ.
ತ್ರಿಲೋಕ ಸಂಚಾರ ಮಾಡುತ್ತ ಹೋಗಿದ್ದಿಲ್ಲ.
ಹಾ ಹಾ,
ಇದು ನನ್ನ ಮಗ ಐತಿ, ನನ್ನ ಮಗನ ಹೊಡಿಬಾರ್ದು ಅನ್ನೋದು ನಿನಗೆ ಯಾಕೆ ಅರಿವು ಆಗಲಿಲ್ಲ?
ಏ ಅರು ಆಗ್ಬೇಕಲ್ಲ.
ಶಿಶು ಹತ್ಯೆ ಮಾಡಿದ್ಯಪ್ಪ ಅಂತಂದ್ರ ಘೋರ ಪಾಪ ಆತದು.
ಹೌದು ಹೌದು.
ನಮ್ಮ ನಿಮ್ಮಂತ ನರಮಾನವರ ಪಾಪ ಮಾಡ್ತಾವ. ಯಾಕಂದ್ರ ಕರ್ಮ ಧರ್ಮ ನ್ಯಾಯ ನೀತಿ ಇದ್ರ ಸಂಗಟ ಕಟ್ಕೊಂಡು ಬಂದದ.
ಹಾ ಹಾ,
ಮ ನಿಮ್ಮ ದೇವ್ರು ಕೂತ್ಕೊಂಡು ಶಿಶುವಿನ ಹತ್ಯೆ ಮಾಡ್ತತಿ ಅಂದ್ರ ನೀ ಹೆಂಗ ದೊಡ್ಡವ ಆಗ್ತೀವೋ ತಮ್ಮ?
ಎಲ್ಲಿ ದೊಡ್ಡ ಅವನಿ?
ಮತ್ತ ಪಾರ್ವತಿ ಏನ್ ಮಾಕಿ ಆದಿಶಕ್ತಿ ಏನ್ ಮಾಡ್ಲತ್ರಿ?
ಹಾ ಹಾ,
ಏ ಮತ್ತ ನನ್ನ ಮಗನ್ ನನಗೆ ಜೋಡಿಸೇ ಕೊಡ್ರಿ, ಇರ್ಲಿಕ್ಕ ನನಗೆ ಒಟ್ಟ ಕೈಕಾಲು ಬಿದ್ದ ಅಳ್ಳಾತಳತ್ತ. ಕೈಕಾಲು ಬಿದ್ದಾಕಿ ಒತ್ತಾಳತ್ ಯಾವ ಪುರಾಣದೊಳಗೆ ಬರ್ತೈತಿ?
ಬೇಕಲ್ಲ.
ಕೈಕಾಲು ಹಿಡಿದು ಒತ್ತಾಳ ಆಕಿನಿಂದ ಸ್ವತ್ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟ ನಿತ್ತಾಳ ಆಕಿ ನಿನ್ನ ಮುಂದೆ.
ಏನಿಲ್ಲ. ಅವಾಗ ಇವ್ರು ಪರಮಾತ್ಮ ಏನಂದಾನ?
ನಾಯಿ ಕುನ್ನಿಗತ್ತೆ ಓಡಾಡ್ತಿದ್ರ ಆಕಿ ಮುಂದಿವ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡೆ.
ಹಾ ಹಾ ಹಾ,
ಸುಮ್ಮನೆ ನನಗೆ ದುರ್ಗೆ ಅವತಾರ ತೊಡ್ಲಕ್ ಹಚ್ಚಬೇಡ.
ತೊಟ್ಟಿರಿ ಮತ್ತ.
ನಾ ದುರ್ಗೆ ಅವತಾರ ತೊಟ್ನಿ ಅಂದ್ರೆ ನಿನ್ನ ಕ್ವಾಣಿನ ಹಲಾಲಾದಂಗ ಆದಿತ್ತ ಜನ್ಮ.
ಹಾ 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 ಹಾ.
ತಮ್ಮ ಸ್ವತಃ ನಿನ್ನ ಪ.